ಸೈತ್ರಾ ಏನು ಹೆಸರು ನಿಮ್ಮದು ವಿಡಿಯೋ ತಗಿರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ಹ್ ರಿಮೂವ್ ತಗಿರಿ ಅದನ್ನ ಬంద్ನಾ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ವಚನ ಹೇಳಿ ಸರ್ ಹೌದು ಇವರು ಇಲ್ಲಿ ಯಾವ ಊರವರು ಇವರು ಎಲ್ಲಿ ಹೊರ್ರಿ ಇವರು ಎಲ್ಲಿ ಹೊರ್ರಿ ಇವ್ರು ಇದೆಲ್ಲ ತಗಿರಿ ಇದನ್ನ ಮೊದಲು ಸರಿ ತಗಿರಿ ಮೊದಲು ಇದನ್ನ

ಟ ಮೈ ಫೋನ್ ನಾನ್ ಕೇಳ್ತಾ ಇರೋದು ಇದನ್ ಹೆಂಗಾಕ್ರಿ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ್ ಮನೆ ಏನತ್ತರ ಇದನ್ನ ಹಾಕೊಂಡ ತಗಿರ್ರಿ ಮೊದ್ಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ನಿಂದು ಅಲ್ಲ ನಂದು ಅಲ್ಲ ನಿಂದು ಅಲ್ಲ ನಿನಗೆ ಹೀಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ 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 ತಗಿರಿ ಅದನ್ನ ತೊಗಿರಿ ಫಸ್ಟ್ ತೊಗಿರಿ ತಗಿರಿ ಅದನ್ನ ಮತ್ತು ಮತ್ತೆ ಮೊದ್ಲದ ನೀವ್ ನಮಸ್ಕಾರ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಎಲ್ಲಿಯವ್ರಾಗಿ ನನ್ನ ಪ್ರಶ್ನೆ ಇಚ್ಛೆ ನನ್ನ ಪ್ರಶ್ನೆ ಇಷ್ಟ ಒಂದ್ ನಿಮಿಷ ಹೌದು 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 ನಾನ್ ಹೇಳ್ತಾ ಇರೋದು ನೀವು ಕಾಂಚಲಿ ತೋರಿಸ್ತಾ ಇದ್ರಲ್ಲ ಫಸ್ಟ್ ಇದನ್ನ ಫಸ್ಟ್ ನೀವು ಇದನ್ನ ತಗಿರಿ ಅಂತೀರಾಡ್ತಾ ಇದ್ ಮಾತನಾಡ್ತಾ ಮಾತಾಡೋ ಮಾತಾಡು

ಪ್ಲೇಸ್ ಇದೆ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಯಾರ್ದು ಜಾಗ ಇಷ್ಟ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ

ತಗೆಲ್ಲ ಇದು ಮಾಡಿ ತೆಗಲ್ಲ ಇದು ತೆಗಲ್ಲ ಇದು ತೆಗಲ್ಲ ಇದು ತೆಗಲ್ಲ ತೆಗಲ್ಲ ಇದನ್ನ ತೆಗಿರ ರೆ ಯಾಪನೆ ಯಾರು ಮಾತಾಡ್ತಾ ಇದ್ದಾರೆ ನೀವು ಮಾತಾಡ್ತಾ ಇದ್ದಾರೆ ನನಗೆ ತೋರಿಸ್ತೀನಿ ವೈಟ್ ವೇಟ್ ಬೇಡ ತೆಗಿರ ಇದನ್ನ ತೆಗಿರ ರೆ ಫಸ್ಟ್ ಇದನ್ನ ಯಾರು ಮನೇನ ತೆಗಿರ ರೆ ಮನೆ ಇದು

ಕಂಸಲೆ ಸ್ನೇಹಿತರೆ ಇವನು ಎಲ್ಲಿಂದ ಬಂದು ಇಲ್ಲಿ ನೋಡ್ರಿಲ್ಲ ನೋ ಬ್ಯಾರಿ ಕಾರ್ಡ್ಗಳನ್ನು 1 ಇಂಚು ರೋಡ್ ಅಲ್ಲಿ ಬ್ಯಾರಿ ಕಾರ್ಡ್ಗಳು ಹಾಕಿದಾ ನೀವೇ ನೋಡ್ತಾ ಇದ್ದರ ನೋಡಿ ಏನ್ ಇವರು ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ದಮ್ಕಿ ಇದಲ್ಲ ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ ಏ ಇವರ ತಗೊಂಡು ಬಂದಿದನ ತಗೋ ಬಂದೆ ಹಾ ಯಾರು ಇಲ್ಲ ಇನ್ನ ಯಾರು ಅದು ಇದು ಹಾಕಿರೋದು ಯಾರು ಏ ಬರ್ರೀ ಯಾರು ರೆಸ್ಟೋರೆಂಟ್ ಬರ್ರೀಲಿ ಯಾರು ರೆಸ್ಟೋರೆಂಟ್ ಕರ್ರಿ ಅವ್ರು ಯಾರ ಬಿಡ್ಬೇಡಿ ಬರ್ತೀನಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ ಎಷ್ಟು ಗಾಂಚಾಲಿಗಳು ಮಾಡ್ತಾ ಇದ್ದಾರೆ ನೋಡಿ ಗಾಂಜಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಕಡೆ ಹಾಕೋದಂತೆ ಇಲ್ಲಿ ನೋಡಿ ಅಲ್ಲಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿಕೇಡ್ ಹಾಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಏ ಇವ್ರೆ ಇವ್ರೆ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಯಾರವ್ ಅವರು ನಮ್ ಜೊತೆ ಮಾತಾಡೋದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕು ಇಲ್ಲಿ ಯಾವನ್ರಿ ಅವನು ಅವನು ಯಾರು ಯಾರು ಅವನು ಇಲ್ಲಿಗೆ ಅವನ್ ಯಾರು ಇಲ್ಲಿಗೆ ಬಿಎಮ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ತಲೆ ಇಲ್ಲಿ ಪಬ್ಲಿಕ್ ರೋಡ್ ಅವ್ರು ಹೆಂಗ್ ರೈಟ್ಸ್ ಇದೆ ನನ್ನ ತೆಗೆದು ಹಾಕೋದಕ್ಕೆ ಎಲ್ಲಿದೆ ಸೈಡ್ಗೆ ಹಾಕೋದಕ್ಕೆ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಮಾಡ್ಬೇಕಿಲ್ಲಿ ಬರ ಸಾರ್ವಜನಿಕರ ತೊಂದರೆ ಆಗತ್ತಾ ಇಲ್ವ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವನ್ ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೀನಿ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಿಕ್ಕೆ ಇದು ಜಾಗ ಕೊಟ್ಟಿರೋದು ಬಿಬಿಎಂಪಿ ಎಂಪಿಯರ್ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದ್ಯಾಸ್ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವ್ನ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವನ್ ಯಾರು ಅನ್ಕೋಬಿಟ್ಟವೇ ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ್ ಯಾರವ್ರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಬಂದಿದ್ರೆ ಇಲ್ಲಿಗೆ ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾಂಚಲಿಗಳು ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ ಪೊಲೀಸ್ ಈ ಡಿಪಾರ್ಟ್ಮೆಂಟ್ ಇಲ್ಲಿ ಇವ್ರೇನ್ರಿ ಹಾ ಬಾರಿ ಕಡೆ ಹಾರಾಕದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ಟರು ಈ ಬಾರಿ ಬ್ಯಾರಿಕೇಡ್ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬ್ಯಾರಿಕೇಡ್ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ಟರು ಯಾರು ಕೇಳಕ್ ಬಂದ್ರೆ ಅವಾಜ್ ಆಗ್ತಾ ಇವನು ಇಲ್ಲಿ ನೋಡಿ ಬ್ಲೂ ಶಾರ್ಕ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸರ್ ಅವನು ಮಾತಾಡಿದ್ದು ಎಲ್ಲ ಕೇಳಿ ಕೇಳ್ಕೊಡಿ ಯಾರು ಜನ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಕೇಳಿ ಎನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಸರ್ ಯಾರು ಮಾತಾಡಿದ್ರು ಏನಿಲ್ಲ ಹುಟ್ಟಿದ್ದು ಏನಿಲ್ಲ ಏನಿಲ್ಲಾ ಟಿದ್ದೋ ಏನಿಲ್ಲಾ ಟಿದ್ದೋ ವರ್ಷ 100 ವರ್ಷ ಆಯ್ತು ಅಲ್ಲಾ ನೋ 1000 ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರು ಇಲ್ಲಿ ನೀ 100 ವರ್ಷಕ್ಕೆ ವ್ಯಾಪಾರ ಮಾಡಕ್ಕೆ ಬಂದಿರೋನಿಲ್ಲ ನೀಲ್ಲ ಸಾವಿರ 1000 ವರ್ಷದಿಂದ ಇರೋನು ನಾನು ಏನು ಹೇಳ್ದೆ ನಿಮಗೆ ಏನು ಹೇಳ್ದೆ ನಾನು ಬಂದು ನಾನು ಏನು ನಾನು ನಾನೇ ನಿಮಗೆ ಮಾರ್ವಾಡಿ ಆಯಲ್ಲ ಇಲ್ಲ ನೀನು ನಾನು ಇಲ್ಲ ಕರೆಕ್ಟ ಗೊತ್ತಾ ಗೊತ್ತಾ ಗೊತ್ತು ಮಾಡ್ತೀನಿ ಗೊತ್ತು ಮಾಡ್ಲಿಲ್ಲ ಅಂದ್ರೆ ನನ್ನ ಮೀಸೆ ಚೇಂಜ್ ಮಾಡ್ಕೊತೀನಿ ಗೊತ್ತು ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಸಾರ್ವ ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಏನು ಮಾಡಿದೆ ಬಂದು ಸರ್ ನಾನು ಏನ್ ಬಂದೆ ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಎಲ್ಲ ಕಾರ್ಗಳು ತರ್ತಾರೆ ಇಲ್ಲಿ ಮಾಡ್ತಾ ಇದ್ರಲ್ಲ ಸರ್ ಕಾರ್ಗಳು ಆಯ್ತಾ ಕಾರ್ ತಂದು ಇಲ್ಲಿ ಇಲ್ಲಿ ನಿಲ್ಸ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಿಗೆ ಹೋಗ್ಬೇಕು ಎಲ್ಲೋ ಆತನ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಅರ್ಥ ಬರ್ತೇವೆ ಇದನ್ನ ಅಡ್ಡ ಹಾಕೊಂಡಿದ್ದಾರೆ ಕರೆಕ್ಟ್ ಸರ್ ಇವನ್ ಯಾವ ಅಡ್ಡ ಹಾಕೊಳೋದಿಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳೋದಕ್ಕೆ ಇವನ್ಗೇನ್ ರೈಟ್ಸ್ ಇದೆ ನಾನೇನಂದೆ ತೆಗಿಯಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇನಿದೆ ಇದ್ರಲ್ಲಿ ಏನಿ ಹಾಕ್ಬೇಕು ಇತ್ತು ವಿಡಿಯೋ ವಿಡಿಯೋದಲ್ಲಿದೆ ಸರ್ ನಾನ್ ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಬ್ಬಂದ ನಿಲ್ಸಲ್ಲ ಸ್ನೇಹಿತರೆ ನೋಡ್ಕೊಳೆ ಮನೆ ನೋಡ್ಕೊಳೆ ಮನೆ ನೋಡ್ಕೊಡೆ ನೋಡ್ಕೊಡೆ ಈ ಒಂದು ಮನೆ ಇಲ್ಲ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ನಾ ಇದು ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಂದ್ರೆ ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕರ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳ ನಿಲ್ಸದಿಕ್ಕೆ ನಿನ್ ಮನೆ ಎಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದೀರ ನಾನ್ ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೇನೆ

ನೋಡವ್ನು ನೋಡೋವನು ನೋಡ್ಯವನು ಅವನು ಇಲ್ಲಿ ನೋಡಿಲ್ಲ ಅವನವನ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ನಡೆಯೋದೇ ಕೇಳ ಮಾತಾಡಿ ಸರ್ ಎಷ್ಟು ಜನ ನಿಂತಿದ್ರೆ ಒಡೆಯಕ್ಕ ನನ್ನ ಅಪ್ಪನಿಗೆ ಜನ ನನ್ನ ಬಂದಿರತಕ್ಕಂಥದ್ದು ಇವ್ ಯಾವ ನಾವು ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನ್ ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನಾನು ಪರವಾಗಿಲ್ಲ ನಮ್ಮವರೆಲ್ಲ ಇ ಸಪೋರ್ಟ್ ಮಾಡ್ಬಿಟ್ಟು ಹಾಳು ಮಾಡಿ ನಮ್ಮ ಒಂದು ತಿಳ್ಕೊಳೆ ನಾನು ಜವಾಬ್ದಾರಿ ಕೇಳ್ಬೇಕಿತ್ತು ಅದನ್ನೇಂಟ್ ಆಗಿದೆ ಕೇಳಿ ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರ್ಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲಿದ್ರು ಅಷ್ಟೇ ಅವನು ಅವನು ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವ್ನ್ಗೆಪೋರ್ಟ್ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗ್ಬೇಕು ನಮ್ ಹೆದರ್ಗೀಗ ಕರ್ಕೊಂಡೋಗಿ ನೀವು ಹೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳ್ಬಿಡಿ ಅಂತ ಅವ್ರನ್ನ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರು ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ರು ನಾವು ಕರ್ಸೋ ಇಬ್ಬರು ಹೇಳ್ತೀನಿ ಹೇಳ್ತೇನೆ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ಲರೂ ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅವ್ರ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವೆನ್ಸ್ ಮಾಡಂಗಿಲ್ಲ ಕರ್ಕೊಂಡೋಗ್ರ ಕರ್ಕೊಂಡ್ರಿ ಅವ್ಳಿಗೆ

ಇದು ಪಾರ್ಕಿಂಗ್ ಪ್ಲೇಸ್ ನೈತ್ರ ಹೊಡೆಯಕ್ಕೆ ನಾಲ್ಕು ಜನ ಹೊಡೆಯಕ್ ಬಂದಿರೋದು ನನಗೆ ಅವ್ರಿಗೆ ಇನ್ನು ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತು ಸಹ ಸಾರ್ ಇಲ್ಲಿ ಯಾರು ಅವ್ರ ಓಟಲ್ ಕರೆದ್ಬಿಡಿ ಅವ್ರಿಗೂ ಇವ್ರಿಗೆ ಹೇಳ್ಬೇಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆ ಕೂಡುದು ಸರ್ ಇಲ್ಲಿ ಅವ್ರ್ದೆಲ್ಲ ಜಾಗ ಇದು ಅವ್ರು ಏನಾರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಅವ್ರಿಗ ಬೈಕ್ ಹೋಗ್ತೀರಾ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ್ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥ ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರನ್ನೆಲ್ ಅವರ ಜವಾನ್ ಅವ್ರು ಗುಲಾಮ್ರು ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ಏನೇ ನಮ್ಮ ನಾನು ನಮ್ಮವನು ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರ್ವಾಡಿ ಅನ್ಬಿಡ್ತಾರೆ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರು ಜೊತೆಗೆ ನಿಂತಿದ್ದಾರೆ ಇದು ಇವನ್ ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ನಾ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ಬ್ಯಾರಿಕೇಡ್ ಹಾಕೊಂಡು ಇವ್ನ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದಾರೆ ನೋಡಿ ಕರ್ಕೊ ಬರ್ತಾ ಇದ್ದಾನೆ ಬಾರಪ್ಪ ಫುಲ್ ಹೀರೋ ಹೀರೋ ನೀನೆ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟ್ ಬಾ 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 ಪೊಲೀಸ್ ಕಂಪ್ಲೇಂಟ್ ಬನ್ನ ಇಲ್ಲ ಇಲ್ಲ ತರಿಸ್ಕೊಳ್ಳಿ ಬರ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಏ ಇನ್ನೊಬ್ರು ಅಲ್ರಿ ಇನ್ನೊಬ್ರು ಅಲ್ರಿ ಅವ್ರು ಇನ್ನೊಬ್ರು ಇನ್ನೊಬ್ರು ಬರೋಳೆ ಇನ್ನೊಬ್ರು ಬರೋಡ ಇನ್ನೊಬ್ಬ ಓನಾರ ಯಾರೋ ಇತ್ತಲ್ಲ ಏ ಗಾಡಿ ಎಲ್ಲಪ್ಪ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ಲೊಂದ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ತೊಂದರೆ ಕರ್ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಇನ್ನು ಯಾವತ್ತು ಇಲ್ಲಿ ಯಾರು ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗ್ಬೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು